Position ಇದೆ. ಆಕ್ಷನ್.
ಅಪ್ಪ, ಅಪ್ಪ, ಅಪ್ಪ.
ಅಂಜನಾ!
ಭೂಮಿ.
ಅಜಯ್! ಏನ್ ಮಾಡ್ತಾ ಇದೀಯ ನೀನು? ಅವಳ ಮೇಲೆ ಕೈ ಮಾಡೋಷ್ಟು ಧೈರ್ಯನ ನಿನಗೆ? ಆ?
ಓಕೆ, ಕಂಟಿನ್ಯೂ ಅಲ್ಲಿ.
ಯಾಕೆ? ಈಗ ಅವಳು ಏನೇ ಮಾಡಿದ್ರು ಅದು ನಿನಗೆ ತಪ್ಪಾಗಿ ಕಾಣ್ತಾ ಇದೆ, ಅನ್ಯಾಯ ಅನ್ಸುತ್ತೆ.
ಕ್ಯೂ ಕೊಡಿ ಸರ್. ನಿಕ್ಕರ್ ಹಾಕೊಂಡು ಲಂಚ್ ಬ್ಯಾಗ್ ಇಟ್ಕೊಂಡು. ರೆಡಿ, ಟೇಕ್. ಪೊಸಿಷನ್, ಪೊಸಿಷನ್ ನಿಲ್ಸ್ಕೊಳ್ಳಿ.
ಅದು ಓಕೆನಾ ಅಲ್ಲಿವರೆಗೂ?
ರೆಡಿ. ಅದು ಅಲ್ಲಿ ತನಕ ಓಕೆ ಸರ್. ಈಗ ಅದು ಕ್ಯೂ ತಗೊಳ್ಳಿ ಸರ್.
ಕ್ಯೂ ತಗೊಂಡು ಅವಳ ಮೇಲೆ ಕೈ ಮಾಡೋ ಧೈರ್ಯ ನಿನಗೆ?
ರೆಡಿ.
ಆ ಕಡೆ ಇದ್ದೆ, ಆಮೇಲೆ ಬಂದೆ ನೀನು.
ಸರ್, ಒಂಚೂರು ಡೋರ್ ಓಪನ್ ಮಾಡಿ ಸರ್, ಒಂಚೂರು ಮಾಡಿ ಮಾಡಿ, ಫುಲ್ ಮಾಡಿ, ಫುಲ್ ಓಪನ್ ಬಿಡಿ. Ready, take, ready.
ಒಂದು ನಿಮಿಷ, ನಂದೇನು ಡೈಲಾಗ್ ಅದು?
ಟ್ರಾಲಿ ಹೋಗುತ್ತಾ? ಮುಖ ಹಿಂಗಿತ್ತು ಸರ್.
ಓಕೆ.
ಹಾಂ, ಕಂಟಿನ್ಯೂ. Roll.
Rolling.
Action.
ಅವಳ ಮೇಲೆ ಕೈ ಮಾಡೋಷ್ಟು ಧೈರ್ಯನ ನಿನಗೆ? ಆ?
ಮಾವ, ಅಂಜನಾ ಏನ್ ಮಾಡಿದ್ಲು ಅಂತ ನಿಮಗ್ ಗೊತ್ತಿಲ್ಲ. ಅಮ್ಮ ಕರೀತೀರ ಅಂತ ನನಗೆ ಸುಳ್ಳು ಹೇಳಿ ಭೂಮಿನ ಹಿಂಸೆ ಮಾಡ್ತಾಳೆ.
ಅದು ಹಾಗೆ, ನಮ್ಗೆ ಯಾರಾದ್ರೂ ಇಷ್ಟ ಆಗದೆ ಇದ್ರೆ ಅವ್ರು ಮಾಡೋದು ಯಾವುದು ಇಷ್ಟ ಆಗೋದಿಲ್ಲ. ಅದಕ್ಕೆ ಅವಳು ಮಾಡೋದೆಲ್ಲ ನಿನಗೆ ತಪ್ಪಾಗಿ ಕಾಣ್ತಾ ಇದೆ.
ಏನೋ ಸರ್, ಏನೋ ಸರ್, ಏನೋ ಸರ್, ಏನೋ ಸರ್.
ಬ್ಯಾಕ್.
ಯಾರಾದ್ರೂ ಇಷ್ಟ ಆಗ್ಲಿಲ್ಲ.
ಆಕ್ಷನ್.
ಇವಳ ಮೇಲೆ ಕೈ ಮಾಡೋಷ್ಟು ಧೈರ್ಯ ನೋಡಿ.
ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ, ಫುಲ್ ಫಾಸ್ಟ್.
ಕಂಟಿನ್ಯೂ. ಕಂಟಿನ್ಯೂ ಬೇಡ, ಫಾಸ್ಟು. ರೋಲ್.
ರೋಲಿಂಗ್.
ಆಕ್ಷನ್.
ಇವಳ ಮೇಲೆ ಕೈ ಮಾಡೋಷ್ಟು ಧೈರ್ಯ ನಿನಗೆ? ಆ?
ಮಾವ, ಅಂಜನಾ ಏನ್ ಮಾಡಿದ್ಲು ಅಂತ ನಿಮಗ್ ಗೊತ್ತಿಲ್ಲ. ನನಗೆ ಅಮ್ಮ ಕರೀತಿದ್ದಾರೆ ಅಂತ ಸುಳ್ಳು ಹೇಳಿ ಭೂಮಿಗೆ ಹಿಂಸೆ ಮಾಡ್ತಾಳೆ. ಇದು ತಪ್ಪಲ್ವಾ?
ಅದು ಹಾಗೆ, ನಮ್ಗೆ ಯಾರಾದ್ರೂ ಇಷ್ಟ ಆಗದೆ ಇದ್ರೆ ಅವ್ರು ಮಾಡೋ ಯಾವ ಕೆಲಸನೂ ಇಷ್ಟ ಆಗಲ್ಲ. ಅದಕ್ಕೆ ಇವತ್ತು ಅವಳು ಏನೇ ಮಾಡಿದ್ರು ಅದು ನಿನಗೆ ತಪ್ಪು ಅನ್ಸುತ್ತೆ, ಅನ್ಯಾಯ ಅನ್ಸುತ್ತೆ.
ನಿಕ್ಕರ್ ಹಾಕೊಂಡು ಲಂಚ್ ಬ್ಯಾಗ್ ಹಿಡ್ಕೊಂಡು ಫಸ್ಟ್ ಬೆಂಚ್ ಅಲ್ಲಿ ಕೂತ್ಕೊಂಡು.
ಓಕೆ. ಹಾಂ, ಇವಾಗ ಅದೆಲ್ಲ ಮಾತಾಡಿದ್ದೀರಾ ಸರ್?
ಹಾಕಿದೆಲ್ಲ
ಅದೆಲ್ಲ ಆಗಿದೆ. Silence, silence, Sunil, Sunil, Sunil.
ಆ ಕಾಲದಲ್ಲಿ ಬೇರೆ ಇರಲಿಲ್ಲ.
Okay sir, ನಿಮ್ಮ ಮಾತಾಗಿದೆ. ಕ್ಷಮಿಸಿ ಮಾವ, ಪೊಲೀಸ್ ಆಫೀಸರ್ ಆಗಿದ್ದವ್ರು ನೀವು, ಭವಿಷ್ಯದವರಾಗಿ ನಡ್ಕೋಬೇಡಿ. ಇದರಲ್ಲಿ ಭೂಮಿದು ಯಾವ ತಪ್ಪು ಇಲ್ಲ. ಅಂಜನ್ ಹೇಳಿದೆಯಮ್ಮ.
ಭೂಮಿದು ಯಾವ ತಪ್ಪು ಇಲ್ಲ. ಕ್ಯೂನ ಡೈಲಾಗ್ ಅದು ಆನ್ಸರ್ ಆಗೋಗಿದೆ.
ಅದಾಗೋಗಿದೆ ಸರ್, ಆಗೋಗಿದೆ, ಅಜಿತ್ ಆಗಿದೆ.
ಓಕೆ.
ಅಂಜನ ಹೇಳಿದೆಯಮ್ಮ, ಭೂಮಿನೇ ತಪ್ಪು ಮಾಡಿರೋದು, ಒಳ್ಳೆ ಡಿಸೈನ್ ಒಳ್ಳೆ ನೋಡೋ. ಆಕ್ಷನ್.
ಮುಚ್ಚೆ ಬಾಯಿ.
ಅಲ್ಲ.
ದಯವಿಟ್ಟು ದಯವಿಟ್ಟು ನನ್ನಿಂದ ನೀವೆಲ್ಲ ಜಗಳ ಆಡೋದು ನಿಲ್ಲಿಸಿ. ಅತ್ತೆ ತಗೊಳ್ಳಿ, ಅತ್ತೆ. ಅತ್ತೆ, ನಿಮ್ ದಮ್ಮಯ್ಯ ಅಂತೀನಿ, ತಗೊಳ್ಳಿ.
ಅಲ್ಲಮ್ಮ ಭೂಮಿ.
ನನಗೂ ಇದೆಲ್ಲ ಸಾಕ್ ಸಾಕಾಗೋಗಿದೆ. ನಾನಿವತ್ತು
ಶಟ ಭೂಮಿ ಇನ್ನೊನ್ನ.
ವಿಷಯ ತನಕ ಬಿಟ್ಬಿಡಿ ಸರ್. ನಾನು ಇವತ್ತು ಎಲ್ಲ ವಿಷಯ ಬಿಡಿ ಸರ್.
ವಿಷಯನೂ ತಗೋಬೋದು, ಅಲ್ಲಿವರೆಗೂ ತಗೋಬೋದು.
ಹಾಂ, ಬಿಡಿ ಸರ್ ಅಲ್ಲಿವರೆಗೂ.
ಇದು ಚೆನ್ನಾಗಿ ಬಂದಿತ್ತು, ಬಟ್ ವಿಷಯ ಅಂದ್ರೆ ಇನ್ನೂ ಚೆನ್ನಾಗುತ್ತೆ.
ಹಾಂ, ಹೌದು.
ರೆಡಿ.
ವಿಷಯ ತಗೊಂತೀರಾ?
ರೋಲಿಂಗ್.
ಹ್ಮ್ ಹ್ಮ್
Ready, roll. ಒಂದು ಸ್ವಲ್ಪ ಎನರ್ಜಿ ಜಾಸ್ತಿ ಕೊಡಮ್ಮ ಭೂಮಿ.
ನಾನಾ?
ಹಾಂ, ಚೂರು ಜಾಸ್ತಿ ಕೊಡು. Ready, roll.
Rolling.
Action.
ಮುಚ್ಚಿ ಬಾಯಿ.
ಅಲ್ಲ ರೀ, ದಯವಿಟ್ಟು ದಯವಿಟ್ಟು ನನ್ನಿಂದ ನೀವೆಲ್ಲ ಜಗಳ ಆಡೋದನ್ನ ನಿಲ್ಸಿ. ಅತ್ತೆ ತಗೊಳ್ಳಿ ಅತ್ತೆ, ಅತ್ತೆ ನಿಮ್ ದಮ್ಮಯ್ಯ ಅಂತೀನಿ ತಗೊಳ್ಳಿ. ನನಗೂ ಇದೆಲ್ಲ ಸಾಕ್ ಸಾಕಾಗೋಗಿದೆ. ಇಲ್ಲ, ನಾನಿವತ್ತು ಎಲ್ಲ ವಿಷಯ
ಭೂಮಿ, ಶಟ್ ಅಪ್! ಇನ್ನೊಂದು ಮಾತಾಡ್ಬೇಡ ನೀನು. ಎಲ್ರು ಬಂದ್ ಕೆಲಸ ಆಯ್ತಲ್ಲ, ದಯವಿಟ್ಟು ದಯವಿಟ್ಟು ಹೊರಡಿ ಪ್ಲೀಸ್ ಮಾ.
ಯಾಕಂದ?
ಭೂಮಿ, ಬಾ ನನ್ನ ಜೊತೆ.
ಅಲ್ಲಿಂದ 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 ಬನ್ನಿ ಸರ್, ಬನ್ನಿ ಸರ್, ಬನ್ನಿ.